ನಮಸ್ಕಾರ, ನಮಸ್ಕಾರ.
ತಮ್ಮ ಹೆಸರು?
ಚೆನ್ನಪ್ಪ.
ಚಿನ್ನಪ್ಪ. ಯಾವ ಊರು ಇದು?
ಇದು ತುಂಗಡ್ರಿ.
ತುಂಗ.
ಹ್ಞೂ.
ಇದು ದ್ರಾಕ್ಷಿ ಎಷ್ಟು ದಿನದ ಪ್ಲಾಟ್ ಐತ್ರಿ ನಿಮ್ದು?
ಇದೀಗ 87ನೇ ದಿನದ ಪ್ಲಾಟ್ ರೀ.
87ನೇ ದಿನದ ಪ್ಲಾಟ್.
ಹ್ಞೂ ರೀ, 7-8ನೇ ದಿನ ನೋಡ್ರಿ.
ಹಾಂ ರೀ. ಪ್ಲಾಟ್ ಎಲ್ಲ ಹೆಂಗ ಅನ್ಸುತ್ತೆ ರೀ?
ಅಗದಿ ಭಾರಿ ಐತ್ರಿ ಈ ವರ್ಷ.
ಚಲೋ ಐತ್ರಿ. ಈಗ ಈ ಸರಿ ನೋಡ್ರಿ, ವಾತಾವರಣಕ್ಕೆ ಭಾಳ ಹೂವ ಕಾಯಿ ಇದು ಹೂವನೇ ಬಿಟ್ಟಿಲ್ಲ.
ಹ್ಞೂ ರೀ. ಹೋಗೈತ್ರಿ, ಹೋಗೈತ್ರಿ.
ಆ ಥರ ಅನ್ಸ್ಯಾರ. ಬಟ್ ನಿಮ್ದು ಟೋಟಲ್ ಆಗಿ ಪ್ಲಾಟ್ ಫುಲ್ ಚಲೋ ಐತ್ರಿ.
ಹಾಂ, ಚಲೋ ಐತಿ.
ಏನ್ರಿ ಇದಕ್ಕೆ ಕಾರಣ? ಏನ್ ಏನ್ ಏನ್
ಈಗ ಒಂದು 2 ವರ್ಷದಿಂದ ಒಮ್ಮೆ ಕೊಟ್ಟಿದ್ರಿ ಸರ್.
ಹಾಂ ರೀ.
ಎರಡು ಸಲ ಹಾಕಿನಿ. ಆ ವರ್ಷ 5.5-6 ಟನ್ ಹೊಂಟೈತ್ರಿ.
5.5-6 ಟನ್ ಮಣಕಾಗಿತ್ತು.
6 ಟನ್. ಹಾಂ, 1200 ಬ್ಯಾಟ್ರಿ ಇದು.
ಹಾಂ ರೀ.
ಐತ 2 ವರ್ಷ ಬಿಟ್ಟಿವ್ರಿ.
ಹಾಂ ರೀ.
ಅದು ಒಂದು ವರ್ಷ 4 ಟನ್ ಆತು, ಮರು ವರ್ಷ 3 ಟನ್ ಆತು, ಮತ್ತೆ ಈ ವರ್ಷ ಅದನ್ನ ತಂದು ಹಾಕೇನ್ರಿ.
ಹಾಂ ರೀ. ಯಾವ್ದ್ರಿ ಅದು ಗೊಬ್ಬರ?
ದಾಳಂಬೃತ ಹಾಂ.
ದಾರಾಮೃತ.
ಹಾಂ, ದಾರಾಮೃತ.
ದಾರಾಮೃತ ಗೊಬ್ಬರ. ಅಂದ್ರೆ ಯೂಸ್ ಮಾಡಿದಾಗ 6 ಟನ್ ಮಣಕ್ ಹೊಂಟೈತಿ. ಬಟ್ ಆಮೇಲೆ ಹೋದ ವರ್ಷ 4.5 ಆಗೈತಿ, ಆಮೇಲೆ 3 ಆಗೈತಿ.
ಹಾಂ. ಬಿಡಾಣ ಕಡಿಮೆ ಹೊಡ್ಕೋತ. ಹಾಂ. ಮೂರು ಆಗೈತ್ರಿ. ಈ ಈ ಸಲ ಮತ್ತೆ ಹಾಕೇನ್ರಿ ಅದನ್ನ.
ಹೊಳ್ಳಿ ಈ ವರ್ಷ ಹಾಂ ರೀ.
ಈ ವರ್ಷ ಪಡ ಮತ್ತೆ ಬರ್ಸಕೈತಿ.
ಚಲೋ ಐತಿ. ಈ ವರ್ಷ 6 ಟನ್ ಬರೋ ನಿರೀಕ್ಷೆ ಒಳಗದ ರೀ.
ಹಾಂ. ಚಲೋ ಐತ್ರಿ. ಹಾಂ, ಐತಿ ಐತ್ರಿ. ಅಟ್ ಐತ್ರಿ, ತೊಂದ್ರೆ ಏನಿಲ್ಲ ರೀ.
ಹಾಂ ಹಾಂ, ಬರೋಬ್ಬರಿ. ಚಲೋ ಐತ್ರಿ ಪ್ಲಾಟ್ ಎಲ್ಲ ಚಲೋ ಐತಿ.
ಹ್ಞೂ. ಐತಿ ಐತ್ರಿ.
ಮತ್ತು ಬೇರೆ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಈಗೆಲ್ಲ ನಾವು ಇದನ್ನ ಹಾಕತ್ತ ಹೇಳತ್ತಿದೀವಿ ರೀ.
ಹಾಂ ರೀ.
ನಾವು ಟ್ರಯಲ್ ಮಾಡ್ತೀವಿ, ನೋಡ್ತೀವಿ.
ಹಾಂ, ಬರಬರ್ರಿ.
ಮೈನ್ ಕೋಟ್ನೂರು ಏರಿಯಾದಾಗ ಒಬ್ಬ ಒಂದು 10 ಬ್ಯಾಗ್, 15 ಏನು 10 ಬ್ಯಾಗ್ ತಂದು ಕೊಟ್ಟಾನ.
ಹಾಂ ಹಾಂ ರೀ.
ಅವನು ಹಾಕ್ಯಾನ್ರಿ, ಆದ್ರೆ ಅವ ನೀರು ಇಳಿಸಂದಿಗೆ ಹಾಕ್ಯಾನ್ರಿ.
ಹಾಂ, ಮತ್ತು ಈಗ ಡ್ರಿಪ್ನ್ಯಾಗದು ಏನು ಏನು ಕೊಡಾಕತ್ತೀರಿ?
ಡ್ರಿಪ್ನ್ಯಾಗ ಒಂದು ಎರಡು ಮೂರು ನಾಲ್ಕು ಕೈ ಔಷಧ ಕೊಟ್ಟಾರ್ರಿ.
ಹಾಂ, ಅದ ಈಗ ಶುಗರ್ ಹೆಚ್ಚು ಮಾಡಕ್ಕೆ ಪ್ಲಾಟಿನಮ್ ಅಂತೇಳಿ ಬಿಡಾಕತ್ತೀರಿ.
ಹಾಂ, ಹಾಂ. ಹಾಂ, ಅದನ್ನ ಬಿಡ್ಲಾತಿದೀವಿ ರೀ.
ಹಾಂ ರೀ. ಮತ್ತೆ ಬುರಿ ಬದ್ದಲ ಗೋಲ್ಡ್ ಯೂಸ್ ಮಾಡ್ರಲ್ಲ?
ಹಾಂ, ಗೋಲ್ಡ್ ಯೂಸ್ ಮಾಡೈತ್ರಿ ಅದನ್ನು.
ಹಾಂ ರೀ. ಓಕೆ ಓಕೆ.
ಅದು ಒಟ್ಟು ಅವ್ರು ಸರ್ ಏನು ಹೇಳ್ತಾರಲ್ಲ, ಅದನ್ನ ಪದ್ಧತಿಲಿ ಯೂಸ್ ಮಾಡ್ಕೋತಾರು.
ಹಾಂ ಹಾಂ ರೀ. ಬರೋಬ್ಬರಿ. ದಾರಾಮೃತ ಯೂಸ್ ಮಾಡೋದ್ರಿಂದ ಈ ಮಮ್ಮಿದು ಏನೂ ಆಗಂಗಿಲ್ಲ.
ಹಾಂ. ಏನು ನೋಡ್ಬೇಕ್ರಿ, ಮಮ್ಮಿ ಈಗ ಮಾತ್ರ ಬರೋಬ್ಬರಿ ಐತ್ರಿ.
ಹಾಂ ರೀ.
ಹಾಂ, ಅಂದ್ರೆ 90 ದಿನದ 100 ದಿನ ಮ್ಯಾಗ ಅದ ಏನೋ ಮಮ್ಮಿ ಆದ್ರೆ.
ಹಾಂ ಹಾಂ, ಓಕೆ ಓಕೆ.
ಮಮ್ಮಿ ಆಗ್ಲತ್ತದ್ರಿ. ಈಗ 2 ವರ್ಷ ಅದನ್ನ ಹಾಕೋದ ಬಿಡೋಣ, ಮಮ್ಮಿ ಹೆಚ್ಚಾಗೈತ್ರಿ.
ಹಾಂ ರೀ, ಆವಾಗ ಆಗಿತ್ತು.
ಆಗಿತ್ತು.
ಹಾಂ.
ಹಾಂ, ಮತ್ತು ಹಾಕಿದ ವರ್ಷ ಕಡಿಮೆ ಇತ್ತು ರೀ.
ಹಾಂ ಹಾಂ, ಕಡಿಮೆ ಇತ್ತು.
ಹಾಂ. ಹಾಂ.
ಬಟ್ ಈ ವರ್ಷ ಹಾಕಿರಿ.
ಹಾಕೀರಿ.
ಹಾಕಿರಿ, ಪ್ಲಾಟ್ ಎಲ್ಲ ಹಿಂಗೆ ಐತ್ರಿ ಅಷ್ಟು.
ಹ್ಞೂ, ಎಲ್ಲ ಹಿಂಗೆ ಐತ್ರಿ.
ಹಾಂ.
ಚಲೋ ಐತ್ರಿ ಪ್ಲಾಟ್, ಏನು ತೊಂದ್ರೆ ಇಲ್ಲ.
ಹಾಂ.
ಹ್ಞೂ.
ಓಕೆ, ನಮಸ್ಕಾರ. ನಮಸ್ತೆ.
ನಮಸ್ಕಾರ, ನಮಸ್ಕಾರ.